ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ದೇವರಾಜ್. ಇಂದಿನ ತರಗತಿಯಲ್ಲಿ ನಾವು ದ್ವಿರುಕ್ತಿ, ಜೋಡುನುಡಿ ಮತ್ತು ಅನುಕರಣಾವ್ಯಯಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇಲ್ಲಿ ಮೊಟ್ಟ ಮೊದಲನೇದಾಗಿ ದ್ವಿರುಕ್ತಿ ಅಂದರೆ ದ್ವಿ ಅಂದರೆ ಎರಡು, ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಮಾತು ಅಥವಾ ಹೇಳು, ಮಾತು ಅಥವಾ ಹೇಳು ಅಂದರೆ ಒಂದು ವಿಶೇಷ ಅರ್ಥವನ್ನು ಸೂಚಿಸುವಂಥ ಪದವನ್ನಾಗಲಿ ಅಥವಾ ವಾಕ್ಯವನ್ನಾಗಲಿ, ವಿಶೇಷವಾದ ಅರ್ಥವನ್ನು ಸೂಚಿಸುವ ಒಂದು ಪದನಿರಲಿ ಅಥವಾ ಒಂದು ವಾಕ್ಯನಿರಲಿ, ಅದನ್ನು ನಾವು ಎರಡೆರಡು ಬಾರಿ ಉಚ್ಚಾರ ಮಾಡಿದರೆ ಅಂಥದ್ದನ್ನು ನಾವು ಏನಂತ ಕರಿತೀವಿ ಅಂದರೆ ದ್ವಿರುಕ್ತಿ ಅಂತೇಳಿ ಕರಿತೀವಿ. ಅದು ಇವಾಗ ಆ ಪದ ಅರ್ಥಗರ್ಭಿತವಾಗಿರಬೇಕು. ಹೇಳುವಂಥ ಎರಡೆರಡು ಬಾರಿ ಉಚ್ಚರಿಸುವಂಥ ಪದ ಅರ್ಥಗರ್ಭಿತವಾಗಿರಬೇಕು. ಅರ್ಥ ಇರಲಿಲ್ಲ ಅಂದರೆ ಅದು ಬೇರೆ ಆಗ್ತದೆ, ಮತ್ತೆ ಅರ್ಥಗರ್ಭಿತವಾಗಿರಬೇಕು. ಈಗ ಉದಾಹರಣೆ, ನಾನು ಓಡಿ ಓಡಿ ಸುಸ್ತಾದೆ, ನಾನು ತಿಂದು ತಿಂದು ದಪ್ಪವಾದೆ, ಈ ರೀತಿ ಬೇಡ ಬೇಡ, ಆಡಿ ಆಡಿ, ಹೆಚ್ಚು ಹೆಚ್ಚು, ಇಲ್ಲ ಇಲ್ಲ, ಹೌದು ಹೌದು, ನಿಲ್ಲು ನಿಲ್ಲು, ಇವೆಲ್ಲವೂ ಕೂಡ ದ್ವಿರುಕ್ತಿಗಳಿಗೆ ಉದಾಹರಣೆ. ಕೆಲವೊಂದು ಬಾರಿ ಏನು ಮಾಡ್ತಾನಪ್ಪ ಅಂದರೆ ವಿಶೇಷವಾದ ಉದಾಹರಣೆಗಳನ್ನು ಕೂಡ ಕೊಡುವಂಥದ್ದು. ಅಂದರೆ ಮೊಟ್ಟ ಮೊದಲು ಇದು ಯಾವುದಕ್ಕೆ ಉದಾಹರಣೆ, ಈ ಕೆಳಗಿನ ಯಾವುದಕ್ಕೆ ಉದಾಹರಣೆ ಅಂತ ಕೊಡ್ತಾನೆ. ದ್ವಿರುಕ್ತಿ, ಜೋಡುನುಡಿ, ಅನುಕರಣವ್ಯಯ, ಬೇರೆ ಇನ್ನೊಂದು ಯಾವುದಾದ್ರು ಆಪ್ಷನ್ ಕೊಟ್ಟಿರ್ತಾನೆ. ಇದು ದ್ವಿರುಕ್ತಿ ಹೆಂಗಪ್ಪ ಅಂದರೆ ಅದರ ಮೊದಲು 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 ಅದಕ್ಕೆ ಮೊದಲು ಅದೇನಾಗಿರುತ್ತಂದರೆ ಮೊಟ್ಟ ಮೊದಲು ಆಗಿರುತ್ತೆ, ಹೌದಾ? ನೆಕ್ಸ್ಟ್ ಬಟ್ಟ ಬಯಲು, ಬಯಲು ಅದಕ್ಕೆ ಬಯಲು ಬಟ್ಟ ಬಯಲಾಗಿರುತ್ತೆ. ಅದೇ ರೀತಿ ತುತ್ತ ತುದಿ, ಅದೇ ರೀತಿ ತುತ್ತ ತುದಿ ಜೊತೆಗೆ ಕಟ್ಟ ಕಡೆ, ಕಟ್ಟ ಕಡೆ ಜೊತೆಗೆ ನಟ್ಟ ನಡುವೆ. ಈ ರೀತಿಯಾಗಿ ಮೊಟ್ಟ ಮೊದಲು, ಬಟ್ಟ ಬಯಲು, ತುತ್ತ ತುದಿ, ಕಟ್ಟ ಕಡೆ, ನಟ್ಟ ನಡುವೆ, ನಡುವೆ ನಡುವೆ ನಟ್ಟ ನಡುವೆ ಆಗಿರುತ್ತೆ, ಕಡೆ ಕಡೆ ಕಟ್ಟ ಕಡೆ ಆಗಿರುತ್ತೆ, ತುದಿ ತುದಿ ತುತ್ತ ತುದಿ. ಈ ರೀತಿಯಾಗಿ ವಿಶೇಷ ಅರ್ಥವನ್ನು ಒಳಗೊಂಡಿರುವಂತಹ ಉದಾಹರಣೆಗಳನ್ನು ಕೂಡ ದ್ವಿರುಕ್ತಿಯಲ್ಲಿ ಕೇಳುವಂಥದ್ದು. ಆ ಅರ್ಥವಿರುವಂತಹ ಪದ ಎರಡೆರಡು ಬಾರಿ ಉಚ್ಚಾರ ಆಗಿತ್ತಂದರೆ ಅದನ್ನು ನಾವೇನಂತ ತಿಳ್ಕೊಬೇಕಂದ್ರೆ ದ್ವಿರುಕ್ತಿ ಅಂತೇಳಿ ತಿಳ್ಕೊಬೇಕು. ಇಷ್ಟು ದ್ವಿರುಕ್ತಿಗೆ ಉದಾಹರಣೆ. ನಂತರ ಜೋಡುನುಡಿ. ಜೋಡುನುಡಿಯಲ್ಲಿ ಮುಖ್ಯವಾಗಿ ನಮಗೆ ಎರಡು ನಿಯಮ ಬರ್ತವೆ. ಮೊದಲನೇದಾಗಿ, ಮೊದಲನೇ ಪದಕ್ಕೆ ಅರ್ಥವಿದ್ದು ಎರಡನೇ ಪದಕ್ಕೆ ಅರ್ಥವಿಲ್ಲದಿದ್ದರೆ ಅದನ್ನು ನಾವು ಜೋಡುನುಡಿ ಅಂತೇಳಿ ಕರಿತೀವಿ. ಮೊದಲನೇ ಪದಕ್ಕೆ ಅರ್ಥ ಇರ್ತದೆ, ಎರಡನೇ ಪದಕ್ಕೆ ಅರ್ಥ ಇಲ್ಲದಿದ್ದರೆ ನಾವು ಅದನ್ನೇನಂತ ಕರಿತೀವಿ ಅಂದರೆ ಜೋಡು ನುಡಿ ಅಂತೇಳಿ ಕರಿತೀವಿ. ಉದಾಹರಣೆ, ಕಸ ಗಿಸ, ಕಸಕ್ಕೆ ಅರ್ಥದ ಗಿಸಕ್ಕಿಲ್ಲ, ಬಡವರು ಬಗ್ಗರು, ಹೌದಾ? ದೇವರು ದಿಂಡ್ರು ಮಾಡಕತ್ತಾರ ಅಂತಾರೆ ನಮ್ಮ ಹಳ್ಳಿ ಕಡೆ, ಹೌದಾ? ನೀರು ನೀಡಿ ನೀರು ನೀಡಿ ಕೊಡ್ರಪ್ಪ ಸ್ವಲ್ಪ ಅಂತಾರೆ, ಹೌದಾ? ನೀರು ನೀಡಿ. ಬೀಗರು ಬಿಜ್ಜರು ಬಂದ್ರೆ ನಮ್ಮ ಮನೆಗೆ, ಬೀಗರಿಗೆ ಅರ್ಥದ ಬಿಜ್ಜರಿಗಿಲ್ಲ. ಹೆದರು ಬದರು, ಓಕೆ, ಸಂಬಳ ಗಿಂಬಳ, ಹಣ್ಣು ಹಂಪಲು, ಈ ರೀತಿಯಾಗಿ ಮೊದಲನೇ ಪದಕ್ಕೆ ಅರ್ಥವಿದ್ದು ಎರಡನೇ ಪದಕ್ಕೆ ಅರ್ಥ ಇಲ್ಲದಿದ್ದರೆ ಅದನ್ನು ನಾವು ಏನಂತ ಕರಿತೀವಿ? ಜೋಡು ನುಡಿ ಅಂತೇಳಿ ಕರಿತೀವಿ. ಇದು ಒಂದನೇ ನಿಯಮ. ಎಷ್ಟನೇ ನಿಯಮ? ಒಂದನೇ ನಿಯಮ. ಜೋಡು ನುಡಿಯಲ್ಲಿ ಎರಡು ನಿಯಮಗಳು ಬರ್ತವೆ. ಇನ್ನೊಂದು ನಿಯಮ ಏನಪ್ಪ ಅಂದರೆ, ಅರ್ಥವಿರುವ ಎರಡು ಪದಗಳು, ಎರಡು ಪದಕ್ಕೆ ಅರ್ಥ ಇರ್ತದೆ. ಮೊದಲನೇ ಪದಕ್ಕೆ ಅರ್ಥ ಇರ್ತದೆ, ಎರಡನೇ ಪದಕ್ಕೂ ಅರ್ಥ ಇರ್ತದೆ. ಅರ್ಥವಿರುವ ಎರಡು ಪದಗಳು ಯಾವಾಗಲೂ ಜೊತೆಯಾಗಿ ಬರ್ತಿರ್ತಾವೆ. ಅಂಥದ್ದನ್ನು ನಾವು ಏನಂತ ಕರಿತೀವಿ ಅಂದರೆ ಜೋಡು ನುಡಿ ಅಂತೇಳಿ ಕರಿತೀವಿ. ಅದರಲ್ಲಿ ಸ್ಪೆಷಲಾಗಿ ಮೂರು ವಿಧ ಬರ್ತಾವೆ. ಸಮಾನಾರ್ಥಕ ಜೋಡು ನುಡಿ, ವಿರುದ್ಧಾರ್ಥಕ ಜೋಡು ನುಡಿ, ಪೂರಕಾರ್ಥಕ ಜೋಡು ನುಡಿ ಅಂತ ಬರ್ತಾವೆ. ಸಮಾನಾರ್ಥಕ ಜೋಡು ನುಡಿ ಅಂದರೆ ಉಡುಗೆ ತೊಡುಗೆ, ಪದ ಬೇರೆ ಅರ್ಥ ಒಂದೇ. ಹೌದಾ? ಉಡುಗೆ ತೊಡುಗೆ ಪದಗಳು ಬೇರೆ ಬೇರೆ, ಅವೆರಡರ ಅರ್ಥ ಒಂದೇ. ಸಮಾನಾರ್ಥಕ ಜೋಡು ನುಡಿ ಅಂತೇಳಿ ಕರಿತೀವಿ ಅದನ್ನು. ಅಂದ ಚಂದ, ಪದಗಳು ಬೇರೆ ಆದರೆ ಅರ್ಥ ಒಂದೇ. ಟಾಪ್ ಮೇಲೆ, ಈಗ ನಾವು ಉದಾಹರಣೆ ಬಸ್ ಫುಲ್ ಆಗಿತ್ತಂದ್ರೆ ಟಾಪ್ ಮೇಲೆ ಕೂತ್ಕರಿ ಅಂತಾರೆ. ಹೌದಾ? ಟಾಪ್ ಅಂದರೂ ಮೇಲೆ, ಮೇಲೆ ಅಂದರೂ ಮೇಲೆ, ಪದ ಬೇರೆ ಅರ್ಥ ಒಂದೇ. ಕ್ಯಾಚ್ ಹಿಡಿ ಕ್ಯಾಚ್ ಹಿಡಿ, ಕ್ರಿಕೆಟ್ ಆಡ್ಬೇಕಾದ್ರೆ ಕ್ಯಾಚ್ ಹಿಡಿ ಕ್ಯಾಚ್ ಹಿಡಿ ಅಂತ ಕರಿ ಸಾಮಾನ್ಯವಾಗಿ ನಾವು ಹೇಳ್ತೀವಿ. ಹೌದಾ? ಕ್ಯಾಚ್ ಅಂದರೂ ಹಿಡಿ ಅಂತಾನೆ, ಹಿಡಿ ಅಂದರೂ ಹಿಡಿ ಅಂತಾನೆ. ಓಕೆ, ಸಮಾನಾರ್ಥಕ ಜೋಡು ನುಡಿ ಅಂತೇಳಿ ಕರಿತೀವಿ. ಇಲ್ಲಿ ಎರಡು ಪದಕ್ಕೆ ಅರ್ಥ ಇರ್ತಾವೆ, ಬೇರೆ ಬೇರೆ ಪದಗಳಿರ್ತಾವೆ, ಯಾವಾಗಲೂ ಜೊತೆಯಾಗಿ ಬರ್ತಿರ್ತಾವೆ. ತಳ ಬುಡ, ಓಕೆನಾ? ಇವು ಸಮಾನಾರ್ಥಕ ಜೋಡು ನುಡಿಗೆ ಉದಾಹರಣೆ. ಜೊತೆಗೆ ಅದರಲ್ಲಿ ವಿರುದ್ಧಾರ್ಥಕ ಜೋಡು ನುಡಿ ಅಂತೇಳಿ ಇನ್ನೊಂದು ಬರುತ್ತೆ. ಅಂದರೆ ಕನಸು ನನಸು, ಕನಸು ನನಸು, ಇವು ವಿರುದ್ಧಾರ್ಥಕ ಜೋಡು ನುಡಿಗಳು. ಪಂಡಿತ ಪಾಮರ, ನಾನೇನಂತ ಪಂಡಿತ ಪಾಮರ ಅಲ್ಲಪ್ಪ ಅಂತೇಳಿ ಕಾಮನ್ ಕರಿತಾರೆ. ಬೇವು ಬೆಲ್ಲ, ಬೇವು ಬೆಲ್ಲ, ಆದಿ ಅಂತ್ಯ, ನೋವು ನಲಿವು, ಇವು ವಿರುದ್ಧಾರ್ಥಕ ಇರ್ತವ, ಯಾವಾಗಲೂ ಜೊತೆಯಾಗಿ ಬರುವಂಥದ್ದು. ಇನ್ನೊಂದು ಪೂರಕಾರ್ಥ ಜೋಡು ನುಡಿ ಅಂತೇಳಿ ಬರುತ್ತೆ. ಆಚಾರ ವಿಚಾರ, ಇವು ಸಮಾನಾರ್ಥಕನಲ್ಲ ವಿರುದ್ಧಾರ್ಥಕನಲ್ಲ, ಒಂದಕ್ಕೆ ಇನ್ನೊಂದು ಪೂರಕ ರೀತಿಯಲ್ಲಿ ಬಂದಿರುವಂಥ ಎರಡು ಪದಗಳಿಗೂ ಅರ್ಥ ಇರುವಂಥದ್ದು ಇಲ್ಲಿ. ಆಚಾರ ವಿಚಾರ, ಮನೆ ಮಠ, ಮನೆಗೂ ಅರ್ಥ ಇದೆ ಮಠಕ್ಕೂ ಅರ್ಥ ಇದೆ. ಓದು ಬರಹ, ಆಟ ಪಾಠ, ಆಟ ಆಡಿದ ಮೇಲೆ ಆಟ ಪಾಠ ಆಡಿಸ್ತಾರಿಲ್ಲ ನಿಮ್ಮ ಸಾಲಲ್ಲಿ ಅಂತ ಕರಿತೀವಿ. ಆಟನೇ ಬೇರೆ ಪಾಠನೇ ಬೇರೆ, ಎರಡಕ್ಕೂ ಅರ್ಥದ, ಎರಡು ಜೊತೆಯಾಗಿ ಬರ್ತಾವೆ. ನಲಿ ಕಲಿ, ನಲಿಯೋದೇ ಬೇರೆ ಕಲಿಯೋದೇ ಬೇರೆ. ಹೌದಾ? ಎರಡು ಬೇರೆ ಬೇರೆ ಅರ್ಥ ಕೊಡುವ ಪದಗಳು ಯಾವಾಗಲೂ ಜೊತೆಯಾಗಿ ಬರುವಂಥದ್ದು. ಈ ರೀತಿಯಾಗಿ ಜೋಡು ನುಡಿಯಲ್ಲಿ ಎರಡು ನಿಯಮಗಳು ಬರ್ತಾವೆ. ಒಂದು, ಮೊದಲನೇ ಪದಕ್ಕೆ ಅರ್ಥ ಇದ್ದು ಎರಡನೇ ಪದಕ್ಕೆ ಅರ್ಥ ಇದ್ದು ಇಲ್ಲದಿದ್ದರೆ ಅದನ್ನು ಜೋಡು ನುಡಿ ಅಂತ ಕರಿತೀವಿ. ಎರಡನೇದು, ಎರಡು ಅರ್ಥವಿರುವ ಎರಡು ಪದಗಳಿರ್ತಾವೆ, ಅವು ಯಾವಾಗಲೂ ಜೊತೆಯಾಗಿ ಬರ್ತಾವೆ, ಪದ ಬೇರೆ ಬೇರೆ ಅರ್ಥ ಇರ್ತದೆ ಆದರೆ ಎರಡಕ್ಕೂ. ಅದರಲ್ಲಿ ಮೂರು ಡಿವೈಡ್ ಮಾಡ್ಕೊತೀವಿ ನಾವು: ಸಮಾನಾರ್ಥಕ ಜೋಡು ನುಡಿ, ವಿರುದ್ಧಾರ್ಥಕ ಜೋಡು ನುಡಿ, ಪೂರಕಾರ್ಥಕ ಜೋಡು ನುಡಿ ಅಂತೇಳಿ. ಈ ರೀತಿಯಾಗಿ ಸ್ವಲ್ಪ ನೀಟಾಗಿ ನಾವು ಅರ್ಥ ಮಾಡ್ಕೋಬೇಕು. ನಂತರ ಅನುಕರಣಾವ್ಯಯ.
ಅನುಕರಣಾವ್ಯಯ ಅಂದರೆ ಇಲ್ಲಿ ದ್ವಿರುಕ್ತಿ ಅನುಕರಣಾವ್ಯಯ ಸ್ವಲ್ಪ ಗೊಂದಲ ಮೂಡಿಸ್ತದೆ. ಆದರೆ ದ್ವಿರುಕ್ತಿಯಲ್ಲಿ ಅರ್ಥವಿರುವ ಪದ ಇರ್ತದೆ, ಇಲ್ಲಿ ಅರ್ಥವಿಲ್ಲದ ಪದಗಳಿಗೆ ಅಂಥವುಗಳಿಗೆ ಆ ಹೆಂಗೆ ಕೇಳಿಸಿರುತ್ತೆ ನಮಗೆ ಆ ಧ್ವನಿಯನ್ನು ಅನುಕರಣೆ ಮಾಡಿ ಹೇಳ್ತಿರ್ತೀವಿ, ಹೌದಾ? ಅರ್ಥವಿಲ್ಲದ ಧ್ವನಿಗಳನ್ನು ಕೇಳಿಸಿದಂತೆ ನಮ್ಗೆ ಹೆಂಗೆ ಕೇಳಿಸ್ತದಲ್ಲ ಆ ಕೇಳಿಸಿದಂತೆ ಅನುಕರಣೆ ಮಾಡಿ ಹೇಳುವುದನ್ನು ನಾವು ಅನುಕರಣಾವ್ಯಯ ಅಂತೇಳಿ ಕರಿತೀವಿ. ಓಕೆ, ಇವಾಗ ಜುಳು ಜುಳು, ನದಿಯಲ್ಲಿ ಹೋದಂಥ ಸಂದರ್ಭದಲ್ಲಿ ನದಿಯಲ್ಲಿ ಅಥವಾ ಜೊ ಫಾಲ್ಸ್ಗಳಲ್ಲಿ ಜುಳು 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 ನೀರು ಬೀಳ್ತಾ ಇರ್ತವೆ, ಅಲ್ಲಿ ಶಬ್ದ ಕೇಳ್ತದಲ್ಲ, ಆ ಧ್ವನಿ ಕೇಳಿಸಿದ ನಂತರ ಅದನ್ನು ಅನುಕರಣೆ ಮಾಡಿ ನಾವು ಹೇಳಿದ್ವಿ ಅಂದರೆ ಅದನ್ನು ನಾವು ಅನುಕರಣವ್ಯಯ ಅಂತೇಳಿ ಕರಿತೀವಿ. ಜುಳು ಜುಳು, ಗಸಗಸ, ನಡಿಬೇಕಾದಂಥ ಸಂದರ್ಭದಲ್ಲಿ ಶಬ್ದ ಬರುವಂಥದ್ದು, ಗಸ್ ಗಸ್ ಭಾಳ ಬೇಗ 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 ನಾವು ನಡೀತಾ ಇದ್ದೀವಿ ಅಂದರೆ ಗಸ್ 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 ಅಂತ ಸೌಂಡ್ ಬರುತ್ತೆ. ಅಲ್ಲಿ ಮಳೆ ಬರ್ತಾ ಇತ್ತಂದರೆ ಟೀನಿನ ಮನೆ ಇದ್ದರೆ ರಪ್ಪ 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 ಅಂತ ಸೌಂಡ್ ಬರುತ್ತೆ. ಗುಡು ಗುಡು, ಡಬ ಡಬ, ಎದೆ ಬಡ್ಕೊತಿರುತ್ತೆ ಡಬ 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 ಅಂತ. ಹಾವು ಹೋಗ್ಬೇಕು ಹೋಗುವಂಥ ಸಂದರ್ಭದಲ್ಲಿ ಸರ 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 ಅಂತ ಸೌಂಡ್ ಶಬ್ದ ಬರುತ್ತೆ, ಹೌದಾ? ಡಣ ಡಣ, ರೊಯ್ಯನೆ, ಗಾಳಿ ಬೀಸುವಂಥ ಸಮಯದಲ್ಲಿ ರೊಯ್ಯನೆ, ಸುಯ್ಯನೆ, ಇದು ಕೂಡ ಜೊ ಅನುಕರಣವ್ಯಯಕ್ಕೆ ಉದಾಹರಣೆ. ಎಸ್ ಎಲ್ ಸಿ ಕನ್ನಡ ಬುಕ್ಕಲ್ಲಿ ಇದು ಇರುವಂಥದ್ದು. ಸುಮಾರು ಸಲ ಇದು ಕ್ವಶನ್ ಕೂಡ ಕೇಳಿದ್ದಾರೆ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ. ರೊಯ್ಯನೆ, ಸುಯ್ಯನೆ ಅಂತೇಳಿ, ತಟ ತಟ, ಇವು ಅರ್ಥವಿಲ್ಲದ ಪದಗಳು. ಅವುಗಳನ್ನು ಅನುಕರಣೆ ಮಾಡಿ ನಾವು ಹೇಳಿದ್ವಿ ಅಂದ್ರೆ ಅದನ್ನು ಅನುಕರಣವೇ ಅಂತೇಳಿ ಕರಿತೀವಿ. ಓಕೆ, ಇಂದಿನ ತರಗತಿಯಲ್ಲಿ ನಾವು ಈ ಮೂರು ವಿಷಯಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ದ್ವಿರುಕ್ತಿ, ಒಂದು ಪದವನ್ನು ಎರಡೆರಡು ಬಾರಿ ಅರ್ಥವಿರುವ ಒಂದು ಪದವನ್ನು ಎರಡೆರಡು ಬಾರಿ ಉಚ್ಚರಿಸಿದರೆ ಅದು ದ್ವಿರುಕ್ತಿ. ಜೋಡುನುಡಿ, ಮೊದಲನೇ ಪದಕ್ಕೆ ಅರ್ಥ ಇದೆ, ಎರಡನೇ ಪದಕ್ಕೆ ಅರ್ಥ ಇರಲ್ಲ, ಅದು ಒಂದು ನಿಯಮ. ಆದರೆ ಎರಡು ಅರ್ಥವಿರುವ ಎರಡು ಪದಗಳು ಯಾವಾಗಲೂ ಜೊತೆಯಾಗಿ ಬರ್ತಿರ್ತಾವೆ. ಸಮಾನಾರ್ಥಕ ಜೋಡುನುಡಿ, ವಿರುದ್ಧಾರ್ಥಕ ಜೋಡುನುಡಿ, ಪೂರಕಾರ್ಥಕ ಜೋಡುನುಡಿ. ನಂತರ ಅನುಕರಣವೇ, ಅರ್ಥವಿಲ್ಲದ ಧ್ವನಿಗಳಿಗೆ ನಾವೇನು ಮಾಡ್ತೀವಿ, ನಮಗೆ ಹೆಂಗೆ ಕೇಳಿಸ್ತದೆ ಹಂಗೆ ಅನುಕರಣೆ ಮಾಡಿ ಹೇಳಿದ್ರೆ ನಾವು ಅದನ್ನು ಅನುಕರಣವೇ ಅಂತೇಳಿ ಕರಿತೀವಿ. ಧನ್ಯವಾದಗಳು.